ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯಾಗಿರುವಂಥವ ಕೋಲಾರ ಚಿಕ್ಕಬಳ್ಳಾಪುರ ಡಿ ಸಿ ಸಿ ಬ್ಯಾಂಕಿನಲ್ಲಿ ಒಳ ರಾಜಕೀಯ ಹೆಚ್ಚಾಗುವ ಜೊತೆಗೆ ಚುನಾವಣೆ ನಡೆಸದೆ ಖಾಸಗಿ ಫೈನಾನ್ಸ್ ಹಾವಳಿಗೆ ಗ್ರಾಮೀಣ ಪ್ರದೇಶದ ಮಹಿಳೆಯರನ್ನು ಮತ್ತು ಸ್ವಾಭಿಮಾನವನ್ನು ಬಲಿ ಕೊಡುತ್ತಿರುವಂತಹ ಡಿ ಸಿ ಸಿ ಬ್ಯಾಂಕಿನಲ್ಲಿ ರಾಜಕೀಯ ಮಾಡುವುದನ್ನು ಬಿಟ್ಟು ಈ ಕೂಡಲೇ ಚುನಾವಣೆ ನಡೆಸಿ ಸ್ಥಗಿತವಾಗಿರುವ ಸಾಲವನ್ನು ವಿತರಣೆ ಮಾಡಬೇಕಂತೇಳಿ ನಾವು ಇವತ್ತು ಪಾರ್ಥೇನಿಯಂ ಸಸ್ಯಗಳನ್ನು, ಅಂದರೆ ಕಾಂಗ್ರೆಸ್ ಸಸ್ಯಗಳ ಮುಖಾಂತರ ಇಲ್ಲಿನ ವ್ಯವಸ್ಥಾಪಕರಿಗೆ ಮನವಿ ನೀಡಿ ಒತ್ತಾಯಿಸಿದ್ವಿ. ಈ ತಿಂಗಳು ಹದಿನಾರನೇ ತಾರೀಕುವರೆಗೂ ಅವ್ರಿಗೆ ಗಡುವು ಕೊಟ್ಟಿದ್ವಿ. ನೀವು ಚುನಾವಣೆ ನಡೆಸಿ ಈ ಒಂದು ಬ್ಯಾಂಕನ್ನು ಉಳಿಸಬೇಕು, ಇಲ್ಲ ಮತ್ತು ಸ್ಥಗಿತವಾಗಿರುವ ಸಾಲವನ್ನು ವಿತರಣೆ ಮಾಡಬೇಕು. ಇಲ್ಲವಾದರೆ ದಿನಾಂಕ ಹದಿನಾರನೇ ತಾರೀಕಿನ ರಾತ್ರಿ ಹನ್ನೆರಡು ಗಂಟೆಯಿಂದ ಬ್ಯಾಂಕಿನ ಉಳಿವಿಗಾಗಿ ಚುನಾವಣೆ ನಡೆಸಲು ಅಹೋರಾತ್ರಿ ಧರಣಿಯ ಜೊತೆಗೆ ತಮಟೆ ಚಳುವಳಿಯನ್ನು ಮಾಡುವ ಮುಖಾಂತರ ನ್ಯಾಯವನ್ನು ಪಡೆದುಕೊಳ್ಳುತ್ತೇವೆ. ಆಗ ಆಗುವ ಅನಾಹುತಗಳಿಗೆ ಬ್ಯಾಂಕಿನಲ್ಲಿ ರಾಜಕೀಯ ಮಾಡುವ ಜನಪ್ರತಿನಿಧಿಗಳಿಗೆ ಮತ್ತು ಇಲ್ಲಿನ ಆಡಳಿತ ಮಂಡಳಿ ನೇರ ಕಾರಣ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದೆ.
ಕೊಡ್ಬೇಕು ಅವ್ರಿಗೆ ಸ್ತ್ರೀಶಕ್ತಿ ಸಂಘಗಳಿಗೆ. ನೀವು ಕಟ್ಟಿಲ್ಲ, ಮರುಪಾವತಿ ಮಾಡಿಲ್ಲ, ಮರುಪಾವತಿ ಮಾಡಿ ಒಂದು ವರ್ಷ ಆದ್ರೂ ಕೂಡ ನೀವು ಸಾಲ ಕೊಡ್ತಾ ಇಲ್ಲ.
ಮ್ಯಾನೇಜರ್ ಇದ್ದಾರೆ ಸರ್, ಕಮಿಷನರ್ ಇದ್ದಾರೆ.
ಈಗ ಎಷ್ಟೋ ಸಂಘಗಳಿಗೆ ಸಾಲ ಕೊಡ್ತಾ ಇಲ್ಲ, ಮತ್ತೆ ರೈತರು ಕೂಡ ಸರಿಯಾದ ಸಮಯಕ್ಕೆ ಸಾಲ ಸಿಗ್ತಾ ಇಲ್ಲ. ಮತ್ತೆ ಇನ್ನೊಂದು ಆಪಾದನೆ ಏನಂದ್ರೆ, ಬ್ಯಾಂಕ್ ಅಲ್ಲಿ ಈಗ ನಾವು ಎಕ್ಸಾಂಪಲ್ಗೆ ನಾವು ಒಂದ್ ಐದು ಲಕ್ಷ ಚೆಕ್ ಹಾಕ್ತಿವಿ. ಚೆಕ್ ಹಾಕಿದ್ರೆ ಮೂರು ದಿನದಿಂದ ನಾಲ್ಕು ದಿನ ಟೈಮ್ ತಗೊಳ್ತಾ ಇದ್ದಾರೆ. ಏನೋ ಎಮರ್ಜೆನ್ಸಿ ಅಂತ ಹೇಳ್ಬಿಟ್ಟು ನಿಮ್ ಬ್ಯಾಂಕ್ ಅಲ್ಲಿ ಬಂದು ನಾವು ಚೆಕ್ ಹಾಕಿ ಅಮೌಂಟ್ ಡ್ರಾ ಮಾಡ್ಕೊಳಕ್ ಹೋಗ್ತಾ ಇದೀವಿ. ಬಟ್ ಠೇವಣಿ ಇಲ್ಲ ಅಂತಂದ್ರೆ ನೇರವಾಗಾದ್ರೂ ಹೇಳ್ಬೇಕು ಇವ್ರಿಗೆ. ಹಂಗಾಗಿ ಈಗ ರೈತರಿಗೆ ಆಗ್ತಾ ಇರೋಂಥ ಸಮಸ್ಯೆಗಳು, ಮಹಿಳೆಯರಿಗೆ ಆಗ್ತಾ ಇರೋಂಥ ಸಮಸ್ಯೆಗಳು, ನಿಮ್ ಬ್ಯಾಂಕಲ್ಲಿ ಈಗ ಡಿ ಸಿ ಸಿ ಬ್ಯಾಂಕು ಇಂದ ಸಾಲ ಸಿಗ್ತಾ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಖಾಸಗಿ ಫೈನಾನ್ಸ್ಗಳು ಇವತ್ತು ಹಳ್ಳಿ ಹಳ್ಳಿಯಲ್ಲಿ ತಲೆ ಎತ್ತಿವೆ. ಹಿಂಗಾಗಿ ಇವತ್ತು.
ಎಲೆಕ್ಷನ್ ಯಾವಾಗ ನಡೆಯುತ್ತೆ? ಲೋಕದೋಷ ಏನು?
ಅದ್ರ ಬಗ್ಗೆ ನಮ್ಮ ಎಮ್ ಡಿ ಅವರು ಅಡ್ಮಿನಿಸ್ಟ್ರೇಟರ್ ಹೇಳಬೇಕು. ನೀವೇನು ಅಹವಾಲು ಕೊಡ್ತೀರೋ ನಾನು ಅವ್ರ ಬಗ್ಗೆ ಸರ್, ಇವತ್ತು ಮೀಟಿಂಗ್ ಇದೆ ಬೆಂಗಳೂರಲ್ಲಿ, M M R meeting joint ಆಫೀಸಲ್ಲಿ ಅಲ್ಲಿ ಹೋಗಿದ್ದಾರೆ.
ಎಮ್ ಡಿ ಅವರು ಎಲ್ಲಿದ್ದಾರೆ? ಯಾ ಫೈನಲ್ ಆಗಿ ಒಂದು ಮಾತು ಹೇಳ್ತೀನಿ ಕೇಳಿ. ಜನವರಿ ಹದಿನಾಲ್ಕನೇ ತಾರೀಕು ಮಂಗಳವಾರ ಸಂಕ್ರಾಂತಿ ಹಬ್ಬ, ಹದಿನೈದನೇ ತಾರೀಕು ಹೊಸ್ತರಿಕೆ, ಕೋಳಿ ಗೀಳಿಗೆ ಕಿಟ್ಕೊಂಡು ಕೊಡ್ತಾರೆ. ಹದಿನಾರನೇ ತಾರೀಕು ಒಳಗಡೆ ನೀವು ಡಿ ಸಿ ಹತ್ರ ಮಾತಾಡ್ತಿರೋ, ನಿಮ್ಮ ಎಮ್ ಡಿ ಹತ್ರ ಮಾತಾಡ್ತಿರೋ, ಸಹಕಾರ ಸಚಿವರ ಹತ್ರ ಮಾತಾಡ್ತಿರೋ, ಯಾರ ಹತ್ರ ಮಾತಾಡೋದು ಗೊತ್ತಿಲ್ಲ. ಹದಿನಾರನೇ ತಾರೀಕು ನೈಟ್ ಹನ್ನೆರಡು ಗಂಟೆಯಿಂದ ಡಿ ಸಿ ಸಿ ಬ್ಯಾಂಕ್ ಉಳಿವಿಗಾಗಿ ಚುನಾವಣೆ ನಡೆಸಬೇಕು. ಖಾಸಗಿ ಫೈನಾನ್ಸ್ ಹಾವಳಿಯಿಂದ ಮಹಿ ಗ್ರಾಮೀಣ ಪ್ರದೇಶದ ಮಹಿಳೆಯರು, ರೈತರನ್ನು ರಕ್ಷಣೆ ಮಾಡಬೇಕಂತೇಳಿ ಆಹೋರಾತ್ರಿ ಉಪವಾಸ ಸತ್ಯಾಗ್ರಹದ ಜೊತೆಗೆ ತಮಟೆ ಚಳುವಳಿಯನ್ನು ಮಾಡುವ ಮುಖಾಂತರ ಏನು ಸರ್, ನಮಗೆ ಚುನಾವಣೆ ದಿನಾಂಕ ನಿಗದಿಪಡಿಸೋವರೆಗೂ ಹಂಡ್ರೆಡ್ ಪರ್ಸೆಂಟು ನಾವು ತಮಟೆ ಚಳುವಳಿ ಮಾಡ್ತಾನೇ ಇರ್ತೀವಿ. ಇದು ನಿಮ್ಮ ಬ್ಯಾಂಕ್ಗೆ ಮತ್ತು ಸಹಕಾರ ಸರ್ಕಾರಕ್ಕೆ ಎಚ್ಚರಿಕೆ ಅಂತ ಹೇಳ್ಬಿಡಿ. ದಿನಾಂಕ ಹದಿನಾರು ಏನು ಸರ್ ರಾತ್ರಿ ಹನ್ನೆರಡು ಗಂಟೆಯಿಂದ ತಮಟೆ ಚಳವಳಿ ಆಹೋರಾತ್ರಿ ಇದರಲ್ಲಿ ಇದೇ ಬ್ಯಾಂಕ್ ಹತ್ರ ಸಂಪೂರ್ಣವಾಗಿ ಸಹಿತ ಕೊಡಮ್ಮ ಇಲ್ಲ ಫೋನ್.